ಚಂದ್ರಗುಪ್ತನನ್ನು ತಾನು ಪ್ರಯಾಗದ ದಂಡೆಯಲ್ಲಿರುವ ಇಂದುಶರ್ಮನ ಆಶ್ರಮದಲ್ಲಿ ಉಳಿದುಕೊಂಡಿರುವುದಾಗಿಯೂ ದ್ವಾದಶಿ ಸಂಜೆ ತನ್ನನ್ನು ಅಲ್ಲಿ ಭೇಟಿ ಮಾಡಬೇಕೆಂದು ಆ ಊರಿನಿಂದ ತಪ್ಪಿಸಿಕೊಳ್ಳುವ ಉಪಾಯಗಳನ್ನು ಚಾಣಕ್ಯನು ತಿಳಿಸುತ್ತಾನೆ. ಇಂದುಶರ್ಮನ ಆಶ್ರಮಕ್ಕೆ ಬಂದ ಚಾಣಕ್ಯನು ಪಾಟಲಿಪುತ್ರದಲ್ಲಿ ನಡೆದ ಎಲ್ಲ ಸಂಗತಿ ತಿಳಿಸಿದ ಮತ್ತು ಅವನಿಗೆ ಹೇಳುತ್ತಾನೆ, ನನಗೆ ನಿನ್ನ ಅವಶ್ಯಕತೆ ಪೂರ್ಣ ಇದೆ ಎಂದನು ಚಾಣಕ್ಯ. ಮಿತ್ರನಾದರೂ ಶಿಷ್ಯಪ್ರಾಯನಾದ ನಾನು ಏನು ಮಾಡಬೇಕು ತಿಳಿಸು ಎಂದು ಇಂದುಶರ್ಮ ವಿನಂತಿಸಿದ. ಚಾಣಕ್ಯ ಅವನಿಗೆ ಏನೇನು ಮಾಡಬೇಕೆಂದು ಸ್ಥೂಲವಾಗಿ ವಿವರಿಸಿದ. ದೇವನಾಥನೆಂಬ ಜೈನ ಸನ್ಯಾಸಿಯ ವೇಷದಲ್ಲಿ ಪಾಟಲಿಪುತ್ರಕ್ಕೆ ಹೋಗಿ ಜ್ಯೋತಿಷ್ಯ, ತಂತ್ರ, ಮಂತ್ರ, ಶಕುನಗಳ ಪ್ರದರ್ಶನದಿಂದ ನಂದರನ್ನು ಮತ್ತು ಅವರ ಮಂತ್ರಿಯಾದ ಅಮಾತ್ರನ ಮನಸ್ಸನ್ನು ಗೆಲ್ಲಬೇಕು ಹಾಗೂ ಅಲ್ಲಿರುತ್ತಲೇ ಯಾರಿಗೂ ಸಂಶಯ ಬಾರದಂತೆ ಅಲ್ಲಿನ ಸಕಲ ರಾಜರಹಸ್ಯಗಳನ್ನು ತಿಳಿದು ಆಗಾಗ್ಗೆ ಶಿಷ್ಯರ ಮೂಲಕ ತನಗೆ ಗುಟ್ಟಾಗಿ ತಿಳಿಸಬೇಕೆಂದು ಆಜ್ಞಾಪಿಸಿದ. ಇಂದು ಶರ್ಮ ಇದನ್ನು ಶಿರಸಾವಹಿಸಿ ನೆರವೇರಿಸುವುದಾಗಿ ತಿಳಿಸಿದ. ಅದೇ ವೇಳೆಯಲ್ಲಿ ಬೈರಾಗಿಯ ವೇಷದಲ್ಲಿದ್ದ ಚಂದ್ರಗುಪ್ತ ಇಂದುಶರ್ಮನ ಆಶ್ರಮ ಸೇರಿ ಚಾಣಕ್ಯನನ್ನು ಭೇಟಿ ಮಾಡಿದ. ಚಾಣಕ್ಯನು ಮಗಧ ರಾಜ್ಯದಲ್ಲಿ ಘಟಿಸಿದ ಹಿಂದಿನ ಘಟನೆಗಳನ್ನು, ನಂದರ ನಡವಳಿಕೆ, ಇಂದಿನ ಪರಿಸ್ಥಿತಿ, ಪ್ರಜೆಗಳ ಅಭಿಪ್ರಾಯ ಇತ್ಯಾದಿ ವಿಷಯಗಳನ್ನು ಕೂಲಂಕುಷವಾಗಿ ವಿಚಾರ ಮಾಡಿ ತಿಳಿದುಕೊಂಡ. ಇಂದುಶರ್ಮನು ಮರುದಿನವೇ ದಿಗಂಬರ ಜೈನ ಸನ್ಯಾಸಿಯಾಗಿ ಜಿನೇಶ್ವರ ಎನ್ನುತ್ತ ಪಾಟಲಿಪುತ್ರದತ್ತ ಪ್ರಯಾಣ ಬೆಳೆಸಿದ. ಅವನ ಶಿಷ್ಯರು ಅವನನ್ನು ಹಿಂಬಾಲಿಸಿದರು. ಇತ್ತ ಚಾಣಕ್ಯನು ಚಂದ್ರಗುಪ್ತನಿಗೆ ವೇಷ ಬದಲಿಸಿ ಪ್ರಯಾಗದ ಗುಪ್ತಚರ ವೇಷದಲ್ಲಿ ಪಾಟಲಿಪುತ್ರಕ್ಕೆ ಜಾಗರೂಕನಾಗಿ ಹೋಗಿ ಬರಲು ಹಾಗೂ ನಂದರು ಪ್ರಯಾಗದ ಸೋಮನಾಥನಿಗೆ ಬರೆದರೆನ್ನಲಾದ ಪತ್ರಕ್ಕೆ ನವನಂದರುಗಳ ಹಸ್ತಾಕ್ಷರವನ್ನು ಜಾಗ್ರತೆಯಿಂದ ಪಡೆದುಕೊಂಡು ಬರಲು ಹೇಳಿದ. ಮರುದಿನ ಚಂದ್ರಗುಪ್ತ ಕೂಡ ಕುದುರೆಯನ್ನೇರಿ ಅದೇ ದಿಕ್ಕಿನತ್ತ ಹೊರಟ. ಪಾಟಲಿಪುತ್ರದ ಜೈನ ಬಸದಿಯಲ್ಲಿ ದೇವನಾಥನಿಗೆ ಅದ್ದೂರಿಯಾದ ಸ್ವಾಗತ ದೊರೆಯಿತು. ಅವನ ಪಾಂಡಿತ್ಯ, ಮೌನವ್ರತ, ಧ್ಯಾನಾಸಕ್ತಿ ಇತ್ಯಾದಿಗಳನ್ನು ಕಂಡು ಅಲ್ಲಿನ ಜನ ದಂಗು ಬಡಿದು ಹೋದರು. ನಂದ ರಾಜರು ಮತ್ತು ಅಮಾತ್ಯ ರಾಕ್ಷಸನು ಬಂದು ದರ್ಶನ ಪಡೆದುಕೊಂಡರಲ್ಲದೆ ಅವರ ಪಾಂಡಿತ್ಯಕ್ಕೆ ಮಾರು ಹೋಗಿ ಅವರಿಗಾಗಿಯೇ ಅರಮನೆಯ ಆವರಣದಲ್ಲೇ ಒಂದು ವ್ಯವಸ್ಥಿತವಾದ ಆಶ್ರಮ ನಿರ್ಮಿಸಿ ಸಕಲ ಏರ್ಪಾಡುಗಳನ್ನು ಮಾಡಿದರು. ಆದರೆ ಅಮಾತ್ಯ ರಾಕ್ಷಸ ಮಾತ್ರ ದೇವನಾಥನನ್ನು ಸಂಶಯದಿಂದಲೇ ನೋಡುತ್ತಿದ್ದ. ಅರಮನೆಯ ಸೇವಕರನ್ನು ಇವನ ಉಪಚಾರಕ್ಕೆಂದು ಕಳಿಸಿ ಪರೀಕ್ಷಿಸಿದ. ಆದರೆ ಈ ದಿಗಂಬರ ಮುನಿಯ ವೇಷದಲ್ಲಿದ್ದ ಇಂದುಶರ್ಮನು ಯಾವುದಕ್ಕೂ ಜಗ್ಗಲಿಲ್ಲ. ಆಮಾತ್ಯನು ಒಡ್ಡಿದ ಎಲ್ಲ ಪರೀಕ್ಷೆಗಳನ್ನು ತನ್ನ ಕಠಿಣ ಧ್ಯಾನಾಸಕ್ತಿಯಿಂದ ಜೈನ ಧರ್ಮದ ಎಲ್ಲ ಆಚರಣೆಗಳನ್ನು ಸಂಪೂರ್ಣವಾಗಿ ಕರಗತ ಮಾಡಿಕೊಂಡಿದ್ದರಿಂದ ಯಾವ ಸಂಶಯವೂ ಬಾರಲಿಲ್ಲ. ಹೀಗೆ ಚಾಣಕ್ಯ ಅಂದುಕೊಂಡಂತೆ ಎಲ್ಲವೂ ನಡೆಯಿತು. ಮುಂದೆ ಎಲ್ಲರೂ ಸೇರಿ ಮಗಧದ ಇನ್ನೊಂದು ರಾಜ್ಯವಾದ ಪರ್ವತನಗರಿಗೆ ಲಗ್ಗೆ ಇಟ್ಟ ಕಥೆಯನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸುತ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಉಚಿತ ಚಂದಾದಾರಿಕೆಯನ್ನು ಸುಲಭವಾಗಿ ಪಡೆದು ಚಾನೆಲ್ಗೆ ಪ್ರೋತ್ಸಾಹ ನೀಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you all.